ಜಮೀನ್ದಾರ್ರೆ, ಜಮೀನ್ದಾರ್ರೆ,
ಬಾ ಬಸವಂತ, ದೇವಸ್ಥಾನದಲ್ಲಿ ಗುರುಗಳು ವಿಧಿಯುಕ್ತವಾಗಿ ಸಮಯಕ್ಕೆ ಸರಿಯಾಗಿ ಅಕ್ಷತೆ ಕಾರ್ಯ ಮುಗಿಸಿದರೆ
ಎಲ್ಲ ಮುಗಿಸಿದ್ರು ಗೌಡ್ರಿ. ಈಗಲೇ ಮದುಮಕ್ಕಳು ಲಗ್ನ ಮಂಟಪಕ್ಕೆ ಬರುತ್ತಿದ್ದಾರೆ.
ಹಾ, ಒಳ್ಳೆಯದಾಯ್ತು. ಹಾ, ಎಲ್ಲ ಒಳ್ಳೆಯದಾಯ್ತು.
ಅದೇನೋ ತಾವು ಬಡಬಡಿಸುತ್ತಿದ್ದಾರಲ್ಲ, ಏನೋ ಚಿಂತಿಸುವಂತಿದೆ ಅಲ್ಲವೇ ಗೌಡ್ರೆ?
ಇಲ್ಲ, ಇಂದಿನಿಂದ ನನ್ನ ತಂಗಿ ಗಂಡನ ಮನೆಯ ಸೊತ್ತಲ್ಲವೇ? ಅವಳ ಮದುವೆ ಕಾರ್ಯ ಚೆನ್ನಾಗಿ ನಡೆದು ಅವಳು ಚೆನ್ನಾಗಿ ಗಂಡನ ಮನೆಗೆ ಹೋಗುತ್ತಿದ್ದಾಳೆ. ಅದಕ್ಕೆ ಹಾ, ವಧುವರರು ಬಂದೇ ಬಿಟ್ಟರು.
ಬನ್ನಿ
ಬನ್ನಿ ಬನ್ನಿ, ಕುಳಿತುಕೊಳ್ಳಿ. ಆಚಾರ್ಯರೇ, ತಾವು
ಎಲ್ಲ ತಯಾರಿ ಐತೇನಪ್ಪ ಪೂಜಾರ?
ಎಲ್ಲ ರೆಡಿ ಐತ್ರಿ.
ನೋಡಪ್ಪ, ನಮಗೆ ಹೊಟ್ಟಕ್ಕೆ ಮುಂಚೆ ಇರ್ಬೇಕು, ಆಮ್ಯಾಗ ಲಗ್ನ ಕರ್ದು ಲಗ್ನ ಆಗ್ಲಿ ಬಿಡ್ಲಿ, ಒಟ್ಟು ಕುಂದಿರ್ಬೇಕು ನಮಗ.
ಹೊರ್ತನಾರ ಮಾಡು, ಏನ್ರ ಮಾಡು, ಒಟ್ಟು ಮಾಡು.
ಆಯ್ತು, ಅಳಿಯನಿಗೆ ವರಪಚಾರ ಅಂತ 10 ತೊಲೆ ಚಿನ್ನದ ಚೈನು, 15 ತೊಲೆ ಕೈ ಕವಚ ಹಾಕ್ತೇನೆ. ಆಚಾರ್ಯರೇ, ತಾವು ಮಂತ್ರ ಪ್ರಾರಂಭಿಸ್ರಿ.
ಹಾ, ಚಂದ್ರಕಾಂತ ಎಲ್ಲದಾರ್ರಿ? ಚಂದ್ರಕಾಂತಪ್ಪನವ್ರ?
ಏಯ್, ಏನದು ಮಾತಾಡೋದು?
ಹಾ, ಇಲ್ಲ ತಾಡ್ರಿ, ತಾಳಿ ಕೈ ಹಿಡ್ಕೊಂಡವಿ.
ಜಮೀನ್ದಾರ್ ಹೇಳಿದ ಮೇಲೆ ಮುಗೀತು, ಪ್ರಾರಂಭ.
ಹಾ ಹಾ, ಮಲ್ಲಪ್ಪ ಬಸಪ್ಪ ಬರ್ರಿ, ಅಕ್ಕಿ ಕಾಳು ಬರ್ರಿ. ಹಂಗ ಅಲ್ಲಿ ಹೊರಗೆ ಇದ್ದಂದ್ರ ಬರ್ರಿ, ಅಕ್ಕಿ ಕಾಳು ಹಾಕೊಂಡ್ ಬರ್ರಿ. ಹಾ, ಮಾಲಿ ತಂಬರ್ರಿ ತಮ್ಮ ಪೂಜೆ ಮಾಲಿ ತರ್ರಿ. ಹಾ, ಗಂಡ ಹೆಣ್ಣು ಮಾಲಿ ಚೇ ಮಾಡ್ಕಿರಪ್ಪ.
ಏ ಜಿಪುಣ ಆಚಾರಿ, ಅಕ್ಕಿ ಕಾಳು ಮುಟ್ಟೆವು ಎಲ್ಲ ಆಗೈತಿ. ಮಾಲಿ ಅವ್ರು ಹಿಡ್ಕೊಂಡ್ರ ಹಿಡ್ಕಂತಾರ, ಅವ್ರದ್ದು ಮದುವೆ. ಬಡ ಬಡ ಮಂತ್ರ ಹೇಳಿ ಹೊಟ್ಟೆ ಉಣ್ಣಾಕ.
ಹಾ ತಮ್ಮ, ಹೆಣ್ಣಿಗೆ ನೀನ್ ಹಾಕು, ತೈ ಗಂಡಿಗೆ ನೀನ್ ಹಾಕು. ಹಾ, ಫೋಟೋ ಚಲೋ ತಕರ್ರಪ್ಪ, ನಾಳೆ ತೋರ್ಸಕ್ ಬೇಕು. ಏ ತಡಿ, ಮಂತ್ರ ಇಲ್ಲ, ಮಂತ್ರ ಇಲ್ಲ, ತಡಿ, ಮಂತ್ರ ಹೇಳ್ತೇವೆ. ಹಾ,
ತದೇವ ಲಗ್ನಂ ಸುದಿನಂ ತ್ವಂ ದೇವ ತಾರಾ ಬಲಂತು ಚಂದ್ರ ಬಲಂತು ದೇವ ವಿದ್ಯಾ ಬಲಂತು ದೈವ ಬಲಂತು ದೇವ ಕುರ್ಯಾತ ಸದಾ ಮಂಗಲಂ. ಜೈ ಜೈ ಮಂಗಳ ನಮ ಪಾರ್ವತಿ ಪತೆ.
ಮಂಗಳ ಪಾರ್ವತಿ ನೋಡ್ದಮ್ಮ, ನಿಮ್ ನಿಮ್ಮ ಮನ್ಯಾಗ ಎಲ್ಲಾರು ಊಟ ಮಾಡ್ಕೊಂಡ್ ಹೋಗ್ಬೇಕು, ಯಾಕಂದ್ರೆ ಇಲ್ಲಿ ಊಟ ಇಲ್ಲ.
ಇವನು ಯಾವ ಮಠದಾಗ ಕಲ್ತು ಬಂದಿಲ್ಲ ಆಚರಿಕೆ ಮಾಡಕ್. ಸುಮ್ಮನ ಹೊರ ತುಂಬ ಉಂಡ ಬೆಚ್ಚಗಿದ್ದ ಮೇಲೆ ಮಕಾನ ನೀವು.
ಅಲ್ಲಲೇ ತಮ್ಮ, ಅಲ್ಲಲೇ ತಿರುಪತಿ, ಲೇ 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 ತಿರುಪತಿ, ಲೇ
ಇವನು ಪೂಜಾರಿ ಅಂತ. ಇಂಥ ನನ್ನ ಮಕ್ಕಳು ಕಟ್ಕೊಂಡ್ ಹೋದ್ರ ಬಿಕ್ಕೆ ನನ್ನ ಕಾಯಂ ಮಧ್ಯಾಹ್ನ ಅಂದ್ರು ಮೂರ ಬಿಕ್ಕೆ.
ಲೇ ತಿರುಪತಿ, ನಮಗೇನ್ ಪಗಾರ ಕೊಡಂಗಿಲ್ಲ ಇದಕ್ಕ. ಹಾ ಹಾ, ತಳೆ ಹಾಕಪ್ಪ ತಮ್ಮ, ತಳೆ ಹಾಕಪ್ಪ. ಹಾ, ಫೋಟೋ ಫೋಟೋ ಚಲೋ ತೆಗ್ದಕ್ಕನಪ್ಪ, ನಾಳೆ ಬೇಕು ತೋರ್ಸಾಕ.
ಜಗತ್ತಿನ ಎಂಟನೇ ಅದ್ಭುತ ಇದು. ಹಾರ ಹಾಕಿ ಅಕ್ಕಿ ಕಾಳು ಹಾಕಿದ್ಮೇಲೆ ತಾಳಿ ಕಟ್ಟಾರ. ತಮ್ಮ ಮದುಮಕ್ಕಳ, ನಮ್ಮ ಗೌಡ್ರಿಗೆ ನಮ್ಮ ರಂಗನಾಥ ಬಾಬು ಕಾಲು ಬಿಡ್ರಿ, ಇಡೀ ದೈವಿಕ ಬಿದ್ದಂಗ.
ಶುಭ ಮುಹೂರ್ತದ ಶುಭ ಲಗ್ನದಲ್ಲಿ ಕೈ ಹಿಡಿದ ನಿಮ್ಮ ಆಸೆ ಸಂಪೂರ್ಣವಾಗಿ ನೆರವೇರಿತು.
ಎದ್ದೇಳಿರಿ ವಧುವರರೇ, ನಿಮ್ಮ ಬಾಳು ಬಳ್ಳಿ ಹಬ್ಬಿ ಈ ದೇಶಕ್ಕೆ ಭವ್ಯವಾದ ಅಂದರವಾಗಲಿ, ನಿಮ್ಮ ಕೀರ್ತಿ ವಾನತ್ತರಕ್ಕೆ ಹಾರಲಿ. ನಿಮ್ಮ ಈ ಜೋಡಿ ಈ ಮಾತೃಭೂಮಿಗೆ ಮೋಡಿಯಾಗಿ ನಿಮ್ಮ ಈ ಹೆಸರು ಈ ನಾಡಿನ ಭೂಪಟಲದಲ್ಲಿ ಅಚ್ಚುಳಿಯದೆ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಾಗಲಿ. ಇದೇ ಈ ಮಣ್ಣಿನ ಮಗ ಜಮೀನ್ದಾರನ ಆರೈಕೆ. ಆ ಭಾಗ್ಯ.
ಯಾಕಣ್ಣ?
ಪತಿಯೇ ಪರಮಾತ್ಮನೆಂದು ನಂಬಿ ನೀ ನಡೆದು ನಿನ್ನ ಪತಿವ್ರತ ಶಕ್ತಿ ಮಹಾಸತಿ ಅನುಸರಣಂತೆ ಪ್ರಸಿದ್ಧಿ ಪಡೆಬೇಕಮ್ಮ.
ಆಯ್ತಣ್ಣ, ನಿನ್ನ ಆಸೆಯಂತೆ ನಾನು ಮುತ್ತೈದೆಯಾಗಿ ಸಾವನ್ನಪ್ತೀನಿ.
ಮುತ್ತೈದತನ ಎಂಬ ಐದು ಮುತ್ತುಗಳ ಅರ್ಥ ನಿನಗೆ ತಿಳಿದಿದೆಯೇನಮ್ಮ? ಕೇಳು ಅದನ್ನು. ಹಣೆಯ ಮೇಲಿನ ಕುಂಕುಮ ನೋಡಿಯು ಆ ಪರಪುರುಷ ತನ್ನ ಕೆಟ್ಟ ದೃಷ್ಟಿ ಬೀರಿದರೆ ಅವನು ಸುಟ್ಟು ಭಸ್ಮವಾಗುತ್ತಾನೆ. ಇನ್ನು ಎರಡನೇ ಮುತ್ತು ಮೂಗುತಿ. ಅದು ಗಂಡನ ಉಸಿರಲ್ಲಿ ಉಸಿರಾಗಿ ನಿನ್ನ ಚಿತ್ತೆ ಆ ನತ್ತನೆ ಮೇಲಿರಬೇಕು. ಇನ್ನು ತಾಳಿ ಮೂರನೇ ಮುತ್ತು. ಗಂಡನ ಮನೆಯಲ್ಲಿ ಎಂತ ತ್ರಾಸು ಬಂದರೂ ಅದನ್ನು ತಾಳುವ ಶಕ್ತಿ ಇರಬೇಕು. ಹಸಿರು ಬಳೆ ನಾಲ್ಕನೇ ಮುತ್ತು. ಈ ಹಸಿರು ಬಳೆಯಂತೆ ನೀ ಸದಾ ಹಸಿರುಮುಖಿಯಾಗಿ ನಗುತ್ತಿರಬೇಕು. ಇನ್ನು ಐದನೇ ಮುತ್ತು ಕಾಲುಂಗರ. ಅಂದರೆ ಯಾವುದೇ ಕ್ಷಣದಲ್ಲಿ ಕ್ಷಣಿಕ ಸುಖಕ್ಕಾಗಿ ದಾರಿ ಬಿಟ್ಟು ಹೋಗಬಾರದು ಎಂಬ ಬೇಡಿಯ ಸಂಕೇತ. ಇವನು ನೀ ಪಾಲಿಸಿ ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಕೀರ್ತಿ ತಾರಮ್ಮ. ಇದೇ ಇದೇ ಈ ನಿನ್ನ ಅಣ್ಣನ ಆಸೆಯಮ್ಮ, ಇದೇ ನನ್ನ ಆಸೆ.
ಅಳಬೇಡ ಅಣ್ಣ, ನಿನ್ನ ಆಸೆಯಂತೆ ಬದುಕಿ ಬಾಳ್ತೀನಿ.
ಜಮೀನ್ದಾರೆ, ಸಮಯ ಬಹಳವಾಗಿದೆ. ನಿಮ್ಮ ತಂಗಿನ ಕಳಿಸಿಕೊಟ್ರೆ ನಾವು ಈಗಲೇ ಹೋಗ್ಬೇಕು.
ಆಯ್ತ್ರಿ ಬಸವಂತ, ತಂಗಿ ಹಳೆಯರನ್ನು ಕಳಿಸಿಕೊಡಲು ಗಾಡಿ ವ್ಯವಸ್ಥೆ ಮಾಡಿರಿ.
ಎಲ್ಲ ವ್ಯವಸ್ಥೆ ಮಾಡಿದ್ದೇನೆ, ಈಗಲೇ ಬಂದು ಬಿಡ್ರಿ.
ಮೊದ್ಲು ನಮ್ಗೆ ಉಣ್ಣಾಕ್ ಹಾಕ್ರಿ, ಹಂಗ ಮದುಮಕ್ಕಳನ್ನ ಊಟಿಗ ಕೊಡ್ನಾಕನಲ್ಗ ಫಸ್ಟ್ ನೈಟ್ ಕಳ್ಸಿ.
ಹೇ ದೇವ ದಯಾಸಾಗರ ಅಖಂಡೇಶ್ವರ ಗಂಗಾಧರ ಸ್ವಾಮಿ, ಈ ರೀತಿ ಬರೆದೆಯ ನನ್ನ ಜೀವನದ ಚರಿತ್ರೆಯನ್ನು? ತಮ್ಮನಿಲ್ಲದೆ ತಂಗಿಯ ಕಾರ್ಯ ಮಾಡಿದರಲ್ಲ, ನಾನಂತ ಪಾಪಿ, ನಾನಂತ ಪಾಪಿ. ಈ ಕೃತ್ಯವನ್ನು ನೋಡಿ ನನ್ನ ತಮ್ಮ ಎಷ್ಟೊಂದು ನೊಂದುಕೊಂಡಿರಬೇಕು. ಏನು ಮಾಡಲಿ ತಂಗಿ, ಏನು ಮಾಡಲಿ? ಕಾಟಕರ ಮನೆಗೆ ನನ್ನ ತಂಗಿಯನ್ನು ಕೊಡಬೇಡ ಎಂದು ನನ್ನ ತಮ್ಮನನ್ನು ಹೇಗೆ ಸಮಾಧಾನ ಪಡಿಸಲಿ? ಹೇ ಬಸವೇಶ್ವರ, ಎಲ್ಲರಿಗೂ ಇಂತಿಂತ ಬುದ್ಧಿಯನ್ನು ನೀಡಿದ ನೀನು ಎಲ್ಲವನ್ನು ಪರಿಹರಿಸು ತಂದೆ, ಪರಿಹರಿಸು.
ಗೌಡ್ರೆ, ಏನಿದೆಲ್ಲ ಮೇಲಿಂದ ಮೇಲೆ ಈ ನಿಮ್ಮ ಕಣ್ಣೀರು? ನಿಮ್ಮ ಧರ್ಮದ ಗುಡಿಗೆ ಇಡೀ ಬೆಟ್ಟವೇ ಸೀಳುವಾಗ ನೀವು ಹತ್ತು ನಿಮ್ಮ ಈ ಹೃದಯ ಘಾಸಿ ಮಾಡಿಕೊಳ್ಳುತ್ತಿದ್ದಿರಲ್ಲ, ಯಾಕೆ?
ತಮ್ಮನಿಲ್ಲದೆ ತಂಗಿಯ ಮದುವೆ ಕಾರ್ಯ ಮಾಡಿದನಲ್ವಾ, ಅದಕ್ಕೆ ನನ್ನ ಮನಸ್ಸಿಗೆ ಕಳವಳವಾಗುತ್ತಿದೆ.
ಅದಕ್ಕೇಕೆ ಚಿಂತಿಸುತ್ತೀರಿ? ಮರೆಯಲ್ಲಿ ನಿಂತು ತಮ್ಮ ತಂಗಿಗೆ ಅಕ್ಷತೆ ಹಾಕಿಬಿಟ್ಟಿದ್ದಾನೆ.
ಹೌದೇ ಬಸವ, ಹೌದೇ? ಮರೆಯಲ್ಲಿ ನಿಂತು ನನ್ನ ತಮ್ಮ ತಂಗಿಗೆ ಅಕ್ಷತೆ ಹಾಕಿದರೆ ಇದು ನಿಜವೇ ಬಸವ, ಇದು ನಿಜವೇ?
ಹೌದು ಗೌಡ್ರೆ, ಅವನೊಬ್ಬನೇ ಏಕೆ, ನನ್ನ ತಂಗಿಯಾದ ಭಾರತೀಯ ಕೈ ಹಿಡಿದು ಗಾಂಧರ್ವ ರೀತಿಯಲ್ಲಿ ಮದುವೆಯಾಗಿ ಅವರಿಬ್ಬರು ಜೋಡಿಯಾಗಿ ಬಂದು ಈ ಜೋಡಿಗೆ ಅಕ್ಷತೆ ಹಾಕಿ ಮನಸ್ಸಿನಿಂದ ಬೀಳ್ಕೊಟ್ಟರು.
ಹೌದೇ? ನಾನೆಂತ ಭಾಗ್ಯಶಾಲಿ! ರೋಗಿ ಬಯಸಿತು ಅದೇ, ಡಾಕ್ಟರ್ ಹೇಳಿತು ಅದೇ. ನಿನ್ನ ತಂಗಿಯನ್ನು ಪ್ರೀತಿಸಿ ಕೈ ಹಿಡಿದನೆ ಬಸವ, ಸಂತೋಷ. ಮೊದಲು ಅವರನ್ನ ಇಲ್ಲಿಗೆ ಬರಲಿಕ್ಕೆ ಹೇಳು, ನಾನು ಅವರಿಗೆ ಆಶೀರ್ವಾದ ಮಾಡುತ್ತೇನೆ.
ಆಯ್ತು ಭದ್ರ, ಭಾರತಿ ಬನ್ನಿ, ನಮ್ಮ ಜಮೀನ್ದಾರಿಗೆ ನಮಸ್ಕಾರ ಮಾಡಿ.
ಅಣ್ಣ, ನಿನಗೆ ಹೇಳದೆ ಕೆಲಸ ಮಾಡಿದ್ದಕ್ಕೆ ನಮ್ಮನ್ನು ಕ್ಷಮಿಸಿ ಆಶೀರ್ವಾದಿಸಣ್ಣ.
ನಾನು ಕ್ಷಮಿಸಲಿಕ್ಕೆ ನೀನೇನು ತಪ್ಪು ಮಾಡಿಯ ಸೋದರ, ಎದ್ದೇಳು.
ಸತಿಪತಿಯಾದ ನಿಮ್ಮ ಜೀವನ ಪಾವನ, ನಿಮ್ಮ ಈ ಪ್ರೀತಿ ಚರಿತ್ರೆ ಅಮರವಾಗಲಿ. ಈ ಜಮೀನ್ದಾರರ ಪುಟ ಪುಟದ ಇತಿಹಾಸ ಬರೆಯಲು ನೀವೇ ನಾಯಕರು. ನಾವಿಬ್ಬರು ಮಣ್ಣಿನ ಮಕ್ಕಳೇ ಎಂಬ ಕೀರ್ತಿ ನಿನ್ನಿಂದಲೇ ಈ ನಾಡಿಗೆ ಹಬ್ಬಿ ಪ್ರಖ್ಯಾತವಾಗಲಿ. ಹಾ ಭಾರತಿ.
ಮಾವ, ಅದೇನಂತ ಹೇಳಿ, ನಿಮ್ಮ ಮಾತನ್ನು ಶಿರಸಾವಹಿಸಿ ನಮಿಸ್ತೀನಿ.
ಪತಿಯೇ ಪರಮಾತ್ಮನೆಂದು ನಂಬಿ, ಗಂಡನೇ ದೇವರು ಎಂದು ಹೆಜ್ಜೆ ಹೆಜ್ಜೆಗೂ ನೀನು ಅವನ ಮಾತಲ್ಲಿ ಮನಸ್ಸಿಟ್ಟು ನಿನ್ನ ಮನಸ್ಸು ಮೈಲಿಗೆ ಆಗದೆ ಮಲ್ಲಿಗೆ ಹೂವಾಗಿ ಸದಾ ಆ ಹೂವು ಬಾಡದ ಪತಿಯ ಶ್ರೀಚರಣದಲ್ಲಿ ಮೇಲಿರಲಮ್ಮ, ಇದೇ ನನ್ನ ಆಸೆ.
ಆಯ್ತು ಮಾವ, ಇನ್ನು ಮುಂದೆ ಪ್ರತಿ ಕ್ಷಣ ಕ್ಷಣಕ್ಕೂ ಇವರ ಪಾದ ಸೇವೆ ಮಾಡಿ ಇವರ ಪಾದಾಮೃತವೇ ಪ್ರಸಾದವೆಂದು ಸ್ವೀಕರಿಸಿ ನಿಮಗೆ ಹೆಸರು ತರ್ತೇನೆ, ಆಯ್ತೆ?
ಸಂತೋಷವಾಯ್ತಮ್ಮ, ಸಂತೋಷವಾಯ್ತು. ತಂಗಿ ಹೋದ ದುಃಖದಲ್ಲಿ ನೊಂದ ನನ್ನ ಮನಕ್ಕೆ ತೃಪ್ತಿಯಾಯ್ತು. ಹಾ ಭದ್ರ, ನಿಮ್ಮನ್ನೇ ಆಕರ್ಷಿಸಿ ನೋಡುವ ಈ ಮಂಟಪದಲ್ಲಿ ವಧುವರರಾಗಿ ಬಂದು ನೀವು ನನ್ನ ಮನ ಮನೆ ತುಂಬುವಂತೆ ಆಡಿರಿ ನೀವೆಲ್ಲರೂ.
ಜಮೀನ್ದಾರರನ್ನು ನೋಡಲು ಜನ ಕಾತರಿಸುತ್ತಿದ್ದಾರೆ. ದಾರಿಗೊಂಟ ಅವರಿಗೆ ಅಕ್ಷತೆ ಹೂ ಹಾಕಲು ಎಲ್ಲ ವ್ಯವಸ್ಥೆ ಇದೆ.